ಆತ್ಮೀಯ ಜೇನು ಕೃಷಿಕರಿಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಒಂದು ಕುಟ್ಟಿ ಕೋಲ್ಜೇನನ್ನು ನೋಡಲಿಕ್ಕಿದ್ದೇವೆ. ನೋಡಿ, ಇದಾಗಿದೆ ಕುಟ್ಟಿ ಕೋಲ್ಜೇನ್. ಈ ಕೋಲ್ಜೇನಲ್ಲಿ ಯಾವುದೇ ರೀತಿಯಾದಂತಹ ಮೊಟ್ಟೆಗಳಾಗಲಿ ಮರಿಗಳಾಗಲಿ ಇಲ್ಲ. ಇದು ಅತ್ಯಂತ ಕಡಿಮೆ ಪ್ರಮಾಣದ ಜೇನು ನೊಣಗಳ ಸಂಖ್ಯೆಯನ್ನು ಹೊಂದಿದೆ. ಈ ಕೋಲ್ಜೇನಲ್ಲಿ ಕೇವಲ ತುಪ್ಪ ಮಾತ್ರ ಹೊಂದಿದ್ದು, ಮೂರು ರಾಣಿ ಜೇನುಗಳನ್ನೊಳಗೊಂಡಂತಹ ಗೂಡು ಇದಾಗಿದೆ. ಈ ಮೂರೂ ರಾಣಿ ಜೇನು ನೊಣಗಳು ಕನ್ಯಾವಸ್ಥೆಯಲ್ಲಿದ್ದು, ಗೂಡಿನಲ್ಲಿ ಯಾವುದೇ ರೀತಿಯಾದಂತಹ ಮೊಟ್ಟೆ ಮರಿಗಳನ್ನು ಹೊಂದಿಲ್ಲ. ಇನ್ನು ಈ ಗೂಡಿನಲ್ಲಿ ನೊಣಗಳ ಸಂಖ್ಯೆ ತುಂಬ ಕಡಿಮೆ ಇದ್ದು, ಕೇವಲ ತುಪ್ಪದಿಂದ ಕೂಡಿದಂತಹ ಚಿಕ್ಕ ಗೂಡಾಗಿರುವುದರಿಂದ ಈ ಗೂಡಿಗೆ ಕುಟ್ಟಿ ಕೋಲ್ಜೇನೆಂದು ಕರೆಯಬಹುದು. ತುಪ್ಪದಿಂದ ಕೂಡಿದಂತಹ ಕೋಲ್ಜೇನನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಒಂದು ಅಶೋಕ ಗಿಡದ ಒಂದು ಕೊಂಬೆಗೆ ಈ ಕೋಲ್ಜೇನು ತನ್ನ ಗೂಡನ್ನು ಕಟ್ಟಿಕೊಂಡಿದೆ. ರಾಣಿ ಜೇನ್ನೊಣಗಳನ್ನು ನೀವಿಲ್ಲಿ ನೋಡಬಹುದು. ಹಳದಿ ಬಣ್ಣದ ನೊಣಗಳಾಗಿದ್ದು, ರಾಣಿ ಜೇನ್ನೊಣಗಳು ಕಪ್ಪು ಬಣ್ಣವನ್ನು ಹೊಂದಿವೆ. ನೀವು ನೋಡ್ತಾ ಇದ್ದೀರಿ ರಾಣಿ ಜೇನು ನೊಣಗಳನ್ನು. ಮೂರು ರಾಣಿ ಜೇನುನೊಣಗಳನ್ನು ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಗಾತ್ರದಲ್ಲಿ ಉದ್ದವಾಗಿದ್ದು ನೊಣಗಳಿಗಿಂತಲೂ ಸ್ವಲ್ಪ ದಪ್ಪವಾಗಿರುತ್ತವೆ.
ನೋಡಿ, ಇದಾಗಿದೆ ಕೋಲ್ಜೇನಿನ ತುಪ್ಪ. ನೋಡಿ, ಸೀಲಾದಂತಹ ತುಪ್ಪವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಯಾವುದೇ ರೀತಿಯಾದಂತಹ ಮೊಟ್ಟೆ ಮರಿಗಳು ಈ ಗೂಡಿನಲ್ಲಿ ಇಲ್ಲ. ಆದ್ದರಿಂದ ಈ ಗೂಡನ್ನು ನಾವು ಪುನಃ ಸಾಕಾಣಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ವಿಡಿಯೋವನ್ನು ವೀಕ್ಷಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.